ನಿನ್ನೆ ದಿನ ಕೂಡಲಸಂಗಮದಲ್ಲಿ ನಡೆದ ಕೂಡಲಸಂಗಮ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಬಾಗಲಕೋಟ ಲೋಕಸಭಾ ಮತಕ್ಷೇತ್ರದ ಪ್ರಚಾರ ಸಭೆಯಲ್ಲಿ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಆದ ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರು ಸಭೆ ಅಧ್ಯಕ್ಷತೆ ವಹಿಸಿ ಮಾತನಾಡಿ ಕಾಂಗ್ರೆಸ್ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ಪರ ಮತಯಾಚಿಸಿದ್ದಾರೆ. ಪ್ರಚಾರ ಸಭೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಶ್ರೀಮತಿ ಸಂಯುಕ್ತ ಪಾಟೀಲ್, ಕೆಪಿಸಿಸಿ ಉಸ್ತುವಾರಿ ನಿಸಾರ್ ಅಹಮದ್ ಖಾಜಿ, ಹುನಗುಂದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಆದ ಗಂಗಾಧರ ದೊಡ್ಮನಿ, ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷರು ಆದ ವೆಂಕಟೇಶ ಸಾಕ, ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶರಣಪ್ಪ ಆಮದಿಹಾಳ, ಗಂಗಣ್ಣ ಬಾಗೇವಾಡಿ, ನ್ಯಾಯವಾದಿ ಮಹಂತೇಶ ಆವಾರಿ, ಹಿಂದುಳಿದ ವರ್ಗಗಳ ಘಟಕದ ಅಧ್ಯಕ್ಷರು ಆದ ವಿಜಯ ಮಹಂತೇಶ ಗದ್ದನಕೇರಿ, ಮುಖಂಡರು ಆದ ರವೀಂದ್ರ ಕಲಬುರ್ಗಿ, ಪ್ರಚಾರ ಸಮಿತಿ ಅಧ್ಯಕ್ಷರು ಆದ ಮುತ್ತಣ್ಣ ಕಲ್ಗೋಡಿ, ಕೂಡಲಸಂಗಮ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಗಂಗವ್ವ ಮಲ್ಲಪ್ಪ ರಾಂಪುರ, ಮುತ್ತಣ್ಣ ಕುರಿ ಸೇರಿ ಅನೇಕ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಆಗಿದ್ದಾರೆ. ಮತ್ತು ಮೇಲಾಗಿ ನಮ್ಮ ಶಾಸಕರು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ಕೂಡ ಆಯ್ಕೆಯಾಗಿದ್ದಾರೆ. ಇಷ್ಟೆಲ್ಲ ಮುಖ್ಯಮಂತ್ರಿಗಳಾಗಿ, ಉಪಮುಖ್ಯಮಂತ್ರಿಗಳ
ಮುಖಂಡರುಗಳನ್ನ ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನ, ಸದಸ್ಯರನ್ನ, ತಾಲೂಕು ಪಂಚಾಯತಿಯ ಮಾಜಿ ತಾಲೂಕು ಪಂಚಾಯತ್ ಸದಸ್ಯರನ್ನ.
ಮುತ್ತಣ್ಣ ನಗಬೇಡ, ಬಹಳ ಕೆಲಸ ಐತಿ ನಿಮ್ಗೆ. 40,007 ಐತಿ. 40,007 ಕೊಟ್ಟ ಹಾಕ್ಲಿಲ್ಲ ಅಂದ್ರೆ ಮತ್ತೆ ಏನ್ ಮಾಡ್ಬೇಕವ? ಮತ್ತೆ ಈಗ ದುಡಿಯೋದ ಬೇಡ, ನಾವು ದುಡಿಬೇಕ ಬೇಡ? ಇನ್ನ 4 ವರ್ಷ 3 ತಿಂಗಳು ಐತಿ ನಮ್ಮ ಸರ್ಕಾರ. ಇವತ್ತು 4 ವರ್ಷ 3 ತಿಂಗಳು ನಮ್ಮ ಸರ್ಕಾರ ಇರುತ್ತೆ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇರ್ತಾರ. ಹಾಕ್ತಿರಲ್ಲ?
ಕೂಡಲ ಸಂಗಮ ಜಿಲ್ಲಾ ಪಂಚಾಯತ್ ವ್ಯಾಪ್ತಿ ಒಳಗೆ ಒಂದು ಕೆಲಸನೂ ಮಾಡಲಿಲ್ಲ. ಇವತ್ತು ನಮ್ಮ ಕೂಡಲ ಸಂಗಮ ಐತಿಹಾಸಿಕ ಸ್ಥಳ, ಪ್ರವಾಸಿ ಕೇಂದ್ರ, ಇಲ್ಲಿನೂ ಕೂಡ ಬಹಳಷ್ಟು ಜನ ನಮ್ಮ ಕೂಡಲ ಸಂಘದವ್ರು ಬಂದಿರಿ. 1 ರೂಪಾಯಿ 10 ವರ್ಷ ಆದ್ರೂ ಕೂಡ 1 ರೂಪಾಯಿ ಅನುದಾನವನ್ನು ನಮ್ಮ ಕೂಡಲ ಸಂಗಮ ಇವತ್ತು ಅಭಿವೃದ್ಧಿ ಮಂಡಳಿಗೆ ಆಗಿರ್ಬೋದು, ದೇವಸ್ಥಾನಕ್ಕಾಗಿರ್ಬೋದು, ಪ್ರವಾಸಿ ಕೇಂದ್ರ ಆಗಿರ್ಬೋದು, 1 ರೂಪಾಯಿ ಕೊಟ್ಟಿಲ್ಲ. 1 ರೂಪಾಯಿ. ಗದ್ದಿಗೌಡರು ಕೂಡ 1 ರೂಪಾಯಿ ಕೂಡಲ ಸಂಗಮ ಜಿಲ್ಲಾ ಪಂಚಾಯತ್ಗೆ ಅಲ್ಲ, ಅವ್ರು ಬಾಗಲಕೋಟೆ ಮತಕ್ಷೇತ್ರಕ್ಕೆ 1 ರೂಪಾಯಿ ಕೊಟ್ಟಿಲ್ಲ ಅವ್ರು ಗದ್ದಿಗೌಡರು. ಅದು ಬಿಡ್ರಿ ಅವ್ರದ್ದು. ಇವರು ಕೂಡ 1 ರೂಪಾಯಿ ಕೊಟ್ಟಿಲ್ಲ ಅನುದಾನ. ಇವರು ಜನಪ್ರತಿನಿಧಿಯಾಗಿ ಆಯ್ಕೆಯಾಗಿ.
ರೈತರಿಗೆ ಏನಾದ್ರು ಕೊಟ್ರ? ಹೋಗ್ರಿ ತಾಯಿದ್ರು, ಏ ಸ್ವಲ್ಪ ಸುಮ್ ಕುಂದ್ರ ಬಸ್ಸು, ಸ್ವಲ್ಪ ಸುಮ್ಮನೆ. ತಾಯಂದ್ರೆ ಕೇಳ್ತೀನಿ, ಅದ್ಯಾವುದೋ ಜನ್ ಧನ್ ಅಂತ ಅಕೌಂಟ್ ಮಾಡ್ರಿ ಅಂತ ಹೇಳಿದ್ರು. ಜೀರೋ ಅಕೌಂಟ್, ಜೀರೋ ಅಕೌಂಟ್ ಮಾಡಿಸಿದ್ರಿಲ್ಲವ ನೀವೆಲ್ಲರೂ? ಕರೆ ಹೇಳ್ರಿ, ಬ್ಯಾಂಕ್ ಮುಂದೆ ಹೋಗಿ ಪಾಪ ರೊಕ್ಕ ಹಾಕ್ತಾನ ಮೋದಿ 15 ಲಕ್ಷ ರೂಪಾಯಿ ಅಂತ ಹೇಳಿ, ಏನ ಎಲ್ಲಾರು ಹೋಗಿ ಪಾಪ ಬ್ಯಾಂಕ್ನಾಗ ಅಕೌಂಟ್ ಮಾಡಿಸಿದ್ರಿ. ಅದಕ್ಕೆ ಬ್ಯಾಂಕ್ನವ್ರು ಹೊಳ್ಳಿ ಏನ್ ಮಾಡಿದ್ರು? ಅಲ್ಲಿ ರೊಕ್ಕನೂ ಬೀಳಲಿಲ್ಲ, ಒಂದು ರೂಪಾಯಿನೂ ಬೀಳಲಿಲ್ಲ, ಬರ್ಲಿಲ್ಲ. ಜೀರೋ ಅಕೌಂಟ್ ಮೇಂಟೈನ್ ಮಾಡೋಕ್ಕಾಗಲ್ಲ, ದಂಡ ಕಟ್ರಿ ಅಂದ್ರೆ ಅವ್ರು ಬ್ಯಾಂಕ್ನವ್ರು.
ದಂಡನೂ ಕಟ್ಟಿರಿ, ನನಗೆ ಗೊತ್ತದ ಕೆಲವಷ್ಟು ಮಂದಿ ಹೆಣ್ಣು ಮಕ್ಕಳು, ಹೌದಲ್ಲ? ರಸ್ತೆ ಇರ್ಬೋದು, ಕೂಡಲಸಂಗಮ ಅಡಿವಾಳ ಸೇತುವೆ ಇರ್ಬೋದು. ಇವತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ಬಸವ ಕೇಂದ್ರವನ್ನ ಇವತ್ತು ಪ್ರಾರಂಭ ಮಾಡಿದ್ದು ನಾವೇ. ಸನ್ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು 184 ಕೋಟಿ ರೂಪಾಯಿಯನ್ನ ಅನುದಾನ ಕೊಟ್ಟು ಇವತ್ತು ನಾವು ಐಕ್ಯ ಪವಿತ್ರವಾದ ಬಸವಣ್ಣವರ ಐಕ್ಯ ಸ್ಥಳವನ್ನ ಅಕ್ಷರಧಾಮದ ಮಾದರಿಯಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಇವತ್ತು ಅನುದಾನ ಕೊಟ್ಟಿದ್ವಿ. ಆದ್ರೆ ಈ ಬಿಜೆಪಿಯವರು 4 ವರ್ಷ ಅಂತಾರಾಷ್ಟ್ರೀಯ ಮಟ್ಟದ ಬಸವ ಕೇಂದ್ರವನ್ನ ಕೊಟ್ಟಿರುವಂತಹ 184 ಕೋಟಿಯಲ್ಲಿ ಕೇವಲ 40 ಕೋಟಿ ಖರ್ಚು ಮಾಡ್ಯಾರ. ಕೇವಲ 40 ಕೋಟಿ. ದಾಖಲೆ ಕೊಡ್ತೀನಿ ನಾನು, ಸುಳ್ಳು ಮಾತಾಡ್ತಾ ಇಲ್ಲ, ಇಲ್ಲಿ ವೇದಿಕೆ ಸಿಕ್ಕೈತೆ ಅಂತ ಹೇಳಿ. ಬರೀ 184 ಕೋಟಿಯಲ್ಲಿ 144 ಕೋಟಿ ರೂಪಾಯಿ ಹಂಗ ಬಿದ್ದೈತಿ ರೊಕ್ಕ. ಖರ್ಚು ಮಾಡಕ್ಕಾಗಿ ನೀವು ತಾಕತ್ ಬೇಕಂತಾರ. ಅದಕ್ಕೆ ಕೊಟ್ಟಿದ್ದನ್ನ ತಿನ್ನೋದು ಅರಗಿಸ್ಕೊಳ್ಳೋದು ತಾಕತ್ ಬೇಕಂತ. ಈ ಬಿಜೆಪಿ ಅವರಿಗೆ ಆ ಕೆಲಸ ರೊಕ್ಕ ಇದ್ದಿದ್ದ ಕೆಲಸ ಮಾಡಿಲ್ಲ ಇವ್ರು ಪುಣ್ಯಾತ್ಮರು. ಕೂಡಲಸಂಗಮ ಅರಿವಾಳ ಬ್ರಿಡ್ಜ್ ಮಾಡಿದ್ವಿ ನಾವು 59 ಕೋಟಿ ಖರ್ಚು ಮಾಡಿ. ಕೇವಲ ಅರ್ಧ ಕಿಲೋಮೀಟರ್ ಐತೆ, ಅರ್ಧ ಕಿಲೋಮೀಟರ್ ಅಷ್ಟೇ ಐತಿಲ್ಲಪ್ಪ ನೋಡ್ರಿಲ್ಲ. ಅರ್ಧ ಕಿಲೋಮೀಟರ್ ಈ 5 ವರ್ಷದಾಗ ದೊಡ್ಡನ ಗೌಡಗ ಆ ಬ್ರಿಡ್ಜ್ ಮಾಡಕ್ ಆಗ್ಲಿಲ್ಲ ಇವ್ರಿಗೆ. ಆ ಬ್ರಿಡ್ಜ್ ಮಾಡಿದ್ನಲ್ರಿ, ಮಾಡಕ್ಕಾಗಿಲ್ಲ. ಯಾಕೆ ಮಾಡಕ್ಕಾಗಿಲ್ಲಪ್ಪ ಇವಾಗ? ಯಾಕೆ ಮಾಡಕ್ಕಾಗಿಲ್ಲ? ಅರ್ಧ ಕಿಲೋಮೀಟರ್ ಉಳಿದೋಗಿ ಬರೇ. ನಾವು 59 ಕೋಟಿ ಕಟ್ಟಿ ಒಂದು ವರ್ಷದಾಗ ಬ್ರಿಡ್ಜ್ ಮುಗಿಬೇಕು ಅಂತೇಳಿ ನಾವು ಬೇಗ ಮಾಡಿದ್ವಿ ಅದು. ಆದ್ರ ನಮ್ಮ ದುರಾದೃಷ್ಟ ಇವತ್ತು 5 ವರ್ಷ ಅಲ್ಲ, ಕೆಲಸದಕ್ಕೆ ನಾವು ಕಾರಣೀಭೂತರ ಆಗೋಣ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮಾಡೋಣ ಎಲ್ಲರೂ ತವ್ರ ಮನಿ ಅಂತ ಒಪ್ಕೊಂಡಿವಿ ಇಲ್ಲ? ನಮ್ಮ ತವ್ರ ಮನಿ ನಮ್ಮ ತಂಗಿಗೆ ಅದನ್ನು ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು ಅರ್ಪಿಸಿ ಯಾವ್ದು ಕೊಡುವಂತ ಕೆಲಸ ನಾವು ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ನಿಮಗೂ ಬಂದಿಲ್ಲವ? ಯಾವೂರವ? ಆ ಕಸಗಾಲ. ಕಸಗಾಲದಾಗ ಬಂದಿಲ್ಲ, ಕಸಗಾಲ ಕಳಿಸ್ತೀನಿ. ಇಬ್ರು ಕಸಗಾಲಲ್ಲ. ನಿಂಗೆ ಅವರು ತುರು ಮಾಡಿಕೊಡ್ಬೇಕು ನೋಡಪ್ಪ. ಆಮೇಲೆ ನಮ್ಮ ಬಿಸ್ನಾಳ ಕೊಪ್ಪದವ್ರದ್ದು ಒಂದು ಸಮಸ್ಯೆ ಐತಿ. ಎಲ್ಲಾದ್ರ ಒಬ್ಬ ನಮ್ಮ ಅಭ್ಯರ್ಥಿ ಹೇಳಿದ್ರು. ಆದ್ರೆ ಅದ ಬಿಜೆಪಿ ಅವ್ರು ಓಟ್ ಕೇಳಕ್ ಬರ್ತಾರ. ಒಂದ್ ದಿವಸ ಬಿಜೆಪಿ ಓಟ್ ಹಾಕಂತಾರ. ನಾವು ಏನಂತಾರೆ ಹೇಳ್ರಿ? ಮೋದಿಗೆ ಓಟ್ ಹಾಕ್ರಿ. ಯಾರಿಗೆ ಓಟ್ ಹಾಕ್ಬೇಕಂತ? ಮೋದಿಗೆ ಓಟು. ನಾವು ಕಾಂಗ್ರೆಸ್ ಗ್ಯಾರಂಟಿ ಅಂತೀವಿ, ಅವರು ಮೋದಿ ಗ್ಯಾರಂಟಿ ಅಂತ. ಅದು ನಮ್ಮ ಗ್ಯಾರಂಟಿನೇ ಕಾಪಿ. ಈಗ ನಾವು ಕೊಟ್ಟಿದ್ದು ಗ್ಯಾರಂಟಿ ಫಸ್ಟ್ ಕರ್ನಾಟಕದಾಗ ಎಲ್ಲಿ ಕೊಟ್ಟಿಲ್ಲ ಇಡೀ ದೇಶದೊಳಗೆ. ತಾಯಿ ಅಂದ್ರೆ ನೆನಪಿರ್ಲಿ, ನೇರವಾಗಿ ಗೃಹ ಜ್ಯೋತಿ, ಇವತ್ತು ಗೃಹಲಕ್ಷ್ಮಿ, ಇವತ್ತು ನೇರವಾಗಿ ನಿಮ್ಮ ಅಕೌಂಟಿಗೆ ಯಾವ್ದಾದ್ರು ಯೋಜನೆಯಲ್ಲಿ ದುಡ್ಡು ಬರುತ್ತಂದ್ರೆ, ನಿಮ್ಮ ಅಕೌಂಟ್ ಪಾಸ್ಬುಕ್ ನಿಮ್ಮ ಅಕೌಂಟಿಗೆ ಬೀಳುತ್ತಂದ್ರೆ ಅದು ಕರ್ನಾಟಕ ರಾಜ್ಯದಲ್ಲಿ ಮಾತ್ರ. ಅದು ಕಾಂಗ್ರೆಸ್ ಪಕ್ಷದ ಕೊಡುಗೆ ಅನ್ನೋ ಮಾತನ್ನು ನೀವು ಮರಿಬಾರದು.
ಇಡೀ ಪ್ರಪಂಚದಲ್ಲಿ ಯಾರೂ ಇಂಥ ಯೋಜನೆಗಳನ್ನು ತಂದಿಲ್ಲ, ಯಾರೂ ಕೂಡ ಕೊಟ್ಟಿಲ್ಲ. ಹಿಂದೆ ಮುಂದೆ, ಹಿಂದಂತೂ ಕೊಟ್ಟಿಲ್ಲ, ಈಗ ಮುಂದೆ ನಮ್ಮ ನಮ್ಮ ನಾವೇ ಕೊಟ್ಟರು. ನೀವು ಅರ್ಥ ಮಾಡ್ಕೊಡ್ರಿ, ಈಗ ಬಿಜೆಪಿ ಅವ್ರು ಬರ್ತಾರೆ, ಮೋದಿಗೆ ಓಟ್ ಹಾಕ್ರಿ, ಮೋದಿ ಗ್ಯಾರಂಟಿ ಅಂತ. ಏಕೆ ಇವ್ರಿಗೆ ಪಕ್ಷ ಇಲ್ಲನ? ಈಗ ಯಾವ ಅಭ್ಯರ್ಥಿ ಅಂತಾರ ಅವ್ರು ಗದ್ದಿಗೌಡ್ರಿಗೆ? ಬಿಜೆಪಿ ಅಭ್ಯರ್ಥಿ ಅಂತೀರಿಲ್ಲ ನಾವು ನೀವು, ಆದ್ರೆ ಅವ್ರು ಅನ್ನೋದಿಲ್ಲ, ಅವರು ಮೋದಿ ಕ್ಯಾಂಡಿಡೇಟ್, ಮೋದಿಗೆ ಓಟ್ ಹಾಕ್ರಿ. ಎದಕ್ಕಪ್ಪ ಮೋದಿಗೆ ಓಟ್ ಹಾಕ್ಬೇಕು? ನನ್ನ
ಕರ್ನಾಟಕ ರಾಜ್ಯದಲ್ಲಿ ಮಹಿಳೆಯರ ಬಗ್ಗೆ ಒಂದು ಕಾಳಜಿಯನ್ನ ಬಿಜೆಪಿ ಹೊಸದಾಗಿ ತೋರಿಸ್ತಾ ಇದೆ. ಇಲ್ಲಿರುವಂತಹ ಎಲ್ಲ ನನ್ನ ತಾಯಂದರಿಗೆ ಈಗಾಗಲೇ ನಮ್ಮ ಎಲ್ಲ ಹಿರಿಯರು ಹೇಳಿದ್ದಂಗೆ ಸಿದ್ದರಾಮಯ್ಯ ಸಾಹೇಬ್ರು, DK Shivakumar ಸಾಹೇಬ್ರು, ಖರ್ಗೆ ಸಾಹೇಬ್ರು ಎಲ್ಲರೂ ಒಂದು ನೇತೃತ್ವದಲ್ಲಿ ನಾವು ಗ್ಯಾರಂಟಿ ಕಾರ್ಯಕ್ರಮಗಳನ್ನ ತಂದ್ವಿ. ಗಂಡನ ಮನೆಗೆ ಹೋಗ್ತೀವಿ ಅಂತ ಗಂಡನ ಮನೆಗೆ ನಿಮ್ಮ ಹೆಸರು ಮೇಲೆ ಆಸ್ತಿ ಮಾಡ್ತಿಲ್ಲ ಯಾಕೆ ಹೇಳ್ರಿ? ಯಾಕ್ರಿ? ಹೊರಗಿನ ಬಂದಿರ್ತೀರಲ್ಲ ನೀವು, ನಿಮ್ಮ ಹೆಸರು ಮೇಲೆ ಹೆಂಗ ಆಸ್ತಿ ಮಾಡ್ತಾರ ಅವ್ರು? ಹೌದಿಲ್ರಿ? ಹೆಣ್ಮಕ್ಳ ಜೀವನ ಹೆಂಗದ ಅಂತಂದ್ರ ನಾವು ಹುಟ್ಟಿದಾಗಿಂದ ಇನ್ನೊಬ್ರ ಬಗ್ಗೆ ಆಲೋಚನೆ ಮಾಡ್ತೀವಿ. ನಾವು ಹುಟ್ಟಿದಾಗಿಂದ ಯಾವತ್ತೂ ನಾನೇ ಮೊದ್ಲಂತ ಯಾರು ಹೇಳೋದಿಲ್ಲ ಹೆಣ್ಮಕ್ಳು. ನನ್ ಗಂಡ ಹೆಂಗದಾನ, ನನ್ ಮಕ್ಳು ಹೆಂಗದಾರ, ನಮ್ ತಂದೆ ತಾಯಿ ಹೆಂಗದಾರ, ನಮ್ ಸಹೋದರರು ಹೆಂಗದಾರ. ಇನ್ನೊಬ್ಬರನ್ನ ನಮ್ಗಿಂತಲೂ ಮುಂಚೆ ಇಟ್ಟು ಆಲೋಚನೆಯಿಂದ ಸಾರ್ವಜನಿಕ ಕಳಕಳಿಯಿಂದ ಜೀವನ ಮಾಡುವಂಥವ್ರು ಯಾರಾದ್ರೂ ಇತ್ತು ಅಂತಂದ್ರ ಅದು ಹೆಣ್ಮಕ್ಳು ಅಂತ ನಾವು ಬಹಳ ಹೆಮ್ಮೆಯಿಂದ ತಿಳ್ಕೊಬೇಕು. ಹೆಣ್ಮಕ್ಳು ಹೆಂಗದಾರ ಅಂತಂದ್ರ ಬಹಳ ಬಡವ ಇರ್ತಾರ. ಮನಿಯೊಳಗ ಗಂಡ್ಮಕ್ಳು ಇದ್ರು ಎಷ್ಟೋ ಸರಿ ಅವ್ರಿಗೆ ರೊಕ್ಕ ಕೊಡ್ತಿರೋದಿಲ್ಲ, ತಾವೇ ಹೋಗಿ ದುಡಿತಿರ್ತಾರ. ದುಡಿದು ಮನಿಗ್ ಬಂದ ಮೇಲೆ ಅಡಿಗೆ ಎಲ್ಲ ಮಾಡಿ ತಾವು ದುಡಿದ ರೊಕ್ಕದಿಂದ ಮಕ್ಳಿಗೆ ಏನಾದ್ರೂ ಒಂದಿಷ್ಟು ತಂದ್ಕೊಟ್ಟು ಸಂಸಾರವನ್ನ ನಡೆಸಿ ತಾವು ಮೊದಲು ಊಟ ಮಾಡೋದಿಲ್ಲ ಅವ್ರು. ಮೊದಲು ತಮ್ಮ ಗಂಡಗೆ ಹಚ್ಕೊಡ್ತಾರ, ಮಕ್ಳಿಗೆ ತಿನ್ನಿಸ್ತಾರ, ಮನಿಗ್ ಬಂದವ್ರಿಗೆ ತಿನ್ನಿಸ್ತಾರ, ಎಲ್ಲರಿಗೂ ತಿನ್ನಿಸಿ ಕೊನೆಯದಾಗಿ ತಾವು ಏನಾದ್ರೂ ಉಳಿತಂದ್ರೆ ತಿಂತಾರೆ, ಇಲ್ಲಾಂದ್ರೆ ಶಿವಾಯನಮ. ಹೌದಿಲ್ರಿ? ಸೊ ಅದಕ್ಕಾಗಿ ಈ ಗ್ಯಾರಂಟಿ ಯೋಜನೆ ನಾವು ಯಾಕೆ ತಂದೀವಿ ಅಂತಂದ್ರ ಸಮಾಜದ ಬೆನ್ನೆಲುಬಾಗಿ ಒಬ್ಬ ಹೆಣ್ಮಗಳು ನಿಂತಿರ್ತಾಳೆ. ಆ ಒಂದು ಮಹಿಳೆಗೆ ನಾವು ಶಕ್ತಿ ತುಂಬಬೇಕು ಅಂತಂದ್ರ ಈ ಯೋಜನೆಯನ್ನ ನಾವು ನೇರವಾಗಿ ಹೆಣ್ಮಕ್ಳ ಕೈಯಲ್ಲಿ ಕೊಡಬೇಕು ಅನ್ನುವಂತಹ ಆಲೋಚನೆಯನ್ನ ಈ ಒಂದು ಕಾರ್ಯಕ್ರಮವನ್ನ ಮುಖ್ಯಮಂತ್ರಿಗಳು ತಂದಿದ್ದಾರೆ ಕಾಕ.